ತಿಂಡವಲ್ಲಿ ತರಕಾರಿ ಸಾರು ಕಂತೀನಿ ಆತಾ. ಏಪಲಂಚ ಅನ್ಪರೆ ಬಲ್ಲಿ ಗೊತ್ತಣ್ಣ. ಭೂತೈದ ಗಸಿ ತೊಟ್ಟುಗು ಕಪ್ಪ ರೊಟ್ಟಿ solid combination. Hi, good morning ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಗಂಟೆ ಆತನ ಪತ್ತಾರೆ. ಶನಿವಾರ ಇನಿ ಬಾಲೆ ಶಾಲೆಗೆ ಪೋತಿಜೆ. ಎಂಕಲ ಹಬ್ಬಿಗ್ಲ ಜೋರು ಚುಚ್ಚು ಕಟ್ಬಿಟ್ಟಿ ಆಂಡ ಈ ಶಾಲೆ ಕಡುಪುಡ್ಜೆ ಇಲ್ಲ ದುಂಬು ಇಂಚೆನೆ ಮಲ್ದಿನಿ ಬಂಡೇರು ಎಂಕ್ ಬೆಚ್ಚಡ್ ದಾಲ ಅಲ್ಲಿ. ಶನಿವಾರ ಒಂಜಿ ಮಿಟ್ ಇತ್ತೆ ಜೋರು, ಇತ್ತೆ ಒಂಚೂರು ಪನಿ ಕಡಿ ಯಾಕ ಜೋರು ಬರ್ಸಾರ ಉಂಟು. ಆರ್ ಬಲೆ ಬಂಡ ಆರ್ ಕ್ಯೂಟ್ ಉಲ್ಲೇರಿಗೆ ಆರ್ ಬರ್ಪುಜೇರಿಗೆ. ಐಕ್ ಈ ಶನಿವಾರ ಐತೆ ಮಧ್ಯಾಹ್ನ ಮುಟ್ಟದ ಅಂಚ ಅದು ಕುಲ್ಲಾಡದು ಯಾನ್ ಕುಲ್ಲಾಯೆ. ಕುಲ್ಲಾದ ಹೆಂಗೆ ಟೆನ್ಷನ್ ಅದು ಪೋತುಂಡು ಅದು ಹೋಮ್ವರ್ಕ್ ಕೊಡ್ಪೇರಾ ಪಂದ್ ಅಂಚ. ಐತೆ ಸುಮಾರು ಹೋಮ್ವರ್ಕ್ ಬಾಕಿ ಇತ್ತು ನಂಚ ಬರೇದು ಇತ್ತೆ ಟಿ ವಿ ತೊಂದುಲ್ಲೆ. ಓಕೆ, ನನ್ನ ಗಂಜಿಗ್ ಪಂಡ ಕೋಡೆ ನುಪ್ಪು ಮಸ್ತ್ ಮಲ್ತಿತ್ತೆ. ಮಧ್ಯಾಹ್ನ ಬಿರಿಯಾನಿ ಬರ್ತಂಡೆ, ಬಯ್ಯಾಗ ಅವ್ಲು ತಿ ಬೆದ್ರಡ್ ಪೋದು ತಿಂದ. ಅಂಚ ಮಸ್ತ್ ಒರಿದನಿತ್ತ ಇನ್ನೇ ಬೆಚ್ಚ ನೀರು ಬಾರ್ದೆ. ಕಜಿಪುಗು ದಾಲ ತೋಜಿ ಇತ್ತೆ ಫೋನ್ ಮಲ್ತ್ ಪಂಡುಂಡ ಪಿಟಿ ಪಿಟಿ ಮಲ್ಪುವೆರ್ ಕನಪೇರು ಅಂಚ ದಾಲ ಇಜ್ಜಿ. ಆಂಡ ಯಾನೇ ಪನ್ಪುಜಿ ಪೊಕ್ಕಡೆ ಮಧ್ಯಾಹ್ನ ದಾದಲ್ಲ ಪದ ಬಲೆ ಪನ್ಪಿನಿ. ಕೇನ್ವೇರ್ ಯಾರು ಮಧ್ಯಾಹ್ನ ಒಣಸುಗು ಬನ್ನಾಕೇನೇರು ದಾದ ಕಜಿಪು ಮಲ್ದ ಅಂದ್. ಅಂಚ ಆತ್ ಗೊತ್ತುಜಿ. ಇತ್ತೆ ನುಪ್ಪು ಸುಗೊತ್ತ ಬೈದೆ ನನ್ನ ಮಧ್ಯಾಹ್ನದ ಮಧ್ಯಾಹ್ನ ಮಧ್ಯಾಹ್ನ ಇಂಚಿನ ತೋಡು ಬಯ್ಯಗ್ ಬಯ್ಯಗ್ ಮೀನು ಕನವಡು. ಇನಿ ಕಪ್ಪ ರೊಟ್ಟಿ ಮಲ್ಪರುಂಡು ಬೂತಾಯಿ ಕಂತಂಡ ಕಪ್ಪ ರೊಟ್ಟಿ ತಿಂದ್ರೆ ಆಸೆ ಒಂದು ನಿಂಗೆ ಜೋರು ಕಪ್ಪ ರೊಟ್ಟಿ ಮಲ್ಪೊಡು. ಪಂಡ ಇನಿ ಕುರ್ಲರಿ ಉಂಡು, ಕುರ್ಲರಿ ಪಾಡ್ದು ಸ್ಮೂತ್ ಕಪ್ಪ ರೊಟ್ಟಿ ಮಲ್ಪೊಡು. ಸುಖ ಈನಾಪುಂಡು ಇತ್ತಂಡ ದಾದಾಂಡ್ಲ ಇತ್ತಂಡ ಇತ್ತೆ ಶೇರ್ ಮಲ್ಪೆ ಇಜ್ಜಿಂಡ ಡೈರೆಕ್ಟ್ ಮಧ್ಯಾಹ್ನದ ವ್ಲಾಗ್ ಸ್ಟಾರ್ಟ್ ಮಲ್ಪೆ. ಪತ್ತೊಂಜಿ ಗಂಟೆನಾಗ ಕುಲೊಂದು ಬೋರಾವೊಂದಿತ್ತುಂಡು ಕಜಿಪುಲ ಇಜ್ಜಿ ಒಂಜಿ ಮೈಟ್ ಮಲ್ಪರೆ. ಅಂಚಾದ್ ಚಾ ಮಲ್ತ. ಚಾಕ್ ಖಾರ ಗಡ್ಡಿ ಇತ್ತುಂಡು. ಎಂಚಾಂಡ್ಲ ಟೈಮ್ ದುಂಪಾವೊಡು ಪಂದ್ ಒಂಜಿ ಕಾದಂಬರಿ ಇತ್ತುಂಡು ಅತ್ತಿಗೆ ಕೊರ್ತಿನ. ಅಂಚಾದ್ ಅವೆನ್ ಓದೊಂದಿತ್ತೆ ಯಾನ್.
ಮುಂಚೆ ಗಿಡ ತಿನ್ನದೆಲ್ಲ ತೂಯಿನಿ.
ಓ ಅವು ತಿನ್ ಅವು ತಿನ್ನಡ ಅವು ಎಂಚಿನ ಅವು ಪೋಯಿಜಾ?
ಎಷ್ಟೆಲ್ಲ ಮುಂಚಿದ ಗಿಡ?
ಓ ದಿರ್ಸಲ ಮುಡಿಚೆ ಗಿಡತ. ಓ ಮುಲ್ಪ ಪೆತ್ತ ಕಟ್ತೀರ ಅವು ತಿಂಡು ದಾದ ಯಾನ್ ಗೊತ್ತಾಯ್ಜಂಗ್.
ಯಾವತ್ತಲ ಗೊತ್ತಾಗ ಈ ಕಟ್ರ ಬಂದಿ ಏನು?
ಆರ್ ಅಲ್ಪ ಪಜಿರು ಉಂಡತ ನಮಕ್ ಸೇಫ್ ಅತ್ತ ಅಂದ್ ಅಲ್ಪ ಕಟ್ನೀನಿ.
ಈ ಪನ್ನಡ.
ಅಲ್ಪ ಕಟ್ಟುಡ ಕೇಂಡೇರು ಕಟ್ಲೆ ಬಂಡೆ ಮುಲ್ಪ ಕಟ್ಟುವೆ ಬಂಡೇರು ಆರು. ಯಾನ್ ಬೊರ್ಚಿ ಬಂಡೆ ಅಲ್ಪ ತುಳಸಿ ತಿನ್ಪುಣೊಂದು ಆರ್ ಅಲ್ಪ ಕಟ್ಟುವೆ ಬಂಡೇರು. ಅವು ಆಪುಜ ಅವು ದಿರ್ಸಲೆ ಮುಂಚಿ ಬಿಡ್ಲೆ. ಮೀನ್ಗಂತಾರ ಮೀನು? ಹಾ,
ನಿಂಗೆ ತೊಂದರೆ ಆಗುತ್ತೆ.
ಮೀನ್ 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 ದೊಡ್ಡ ದೊಡ್ಡ ಬಗ್ಗೆ ಮೀನಾ?
ಓಯಿ ಮೀನುಂದು ಬೇತೆ ಹೂ ಮೀನುಂಡು ಐಟ್ ನಿಂಚಿನ ಮೀನು. ವಾ ರಡ್ಡೆಟ್ಲ ಬೂತಾಯನಾ ಬೊಕ್ಕೆತ್ತೆ ಉನ್ಪುನುಂಚ ಉಪ್ಪಡಿಜ್ಜಿ ಹೆಂಗೊತ್ತುಜ್ಜಿ. ಮೀನ್ ಪತ್ತೊಂಬ ಇದ್ದಾರೆ ರಡ್ಡಡ್ ಬಗ್ಗೆ ಕಜಿಪ್ ಕಂದಿಜ್ಜಿ ಕಜಿಪ್ ದಾಲೆಜ್ಜಿ ಹೆಂಗೊತ್ತುಜ್ಜಿ. ಹಾ ಹೆಂಗೊತ್ತುಜ್ಜಿ. ಓಕೆ ಮೀನು ತೂಕ ಇಂಚಿನ ಒಂದೊಂದು ಬೂತಾಯಿ ಒಂದು ಬೂತಾಯಿ ಒಂದು ಏನ ತೂಕ ಒಂದು ನಾಲು ಮೀನು ಮನಂಗ್ ಇಂಚಿನ ಮುಜ್ಜಿ ಮುಜ್ಜಿ ಬಗ್ಗೆ ಮೀನು ಉಂಡಿನಿ. ಓ ಒಂದು ಎಟ್ಟಿ ಒಂದು ಎಟ್ಟಿ. ಓಕೆ ತೂಕ ಏನಾಲ್ಪುನೊಂದು ಬಗ್ಗೆ ಮೀನುಂಡು ಅಣ್ಣ ಎಂಗ್ಲೆ ಮುಜಿ ಮುಜಿ ಬಗ್ಗೆ ಮೀನು ಇದ್ದಿದ್ಲ ಉಂಡ್ರೆ ಕಜಿಪಿಜ್ಜಿ ಭಯಂಕರ. ಹಾ ಒಂದುವೇ ಪರಿಸ್ಥಿತಿ ಹಬ್ಬಿ. ಹಾ
ಗೊತ್ತುಜ್ಜಿ.
ಬನ್ನಿ
ಏನ ಮಲ್ಪುಂಡು ಮಂಡೆ ಎಣ್ಣೆ ಗಂಡ ಕಜಿಪ್ ಮಲ್ಪುನ.
ಇರೆಗೆ ಬನ್ನತೆ ಕಡ್ ಕನ್ನಲೆಂದು ಸಾರ್ ಕನ್ನಲೆಂದು ಅಂಚಿಂಚಿ ತಿರ್ಗೊಂದುಲ್ಲಾರ್ದ ಅದೇ
ಬೇಗ ಬಂದ್ರದಾನಿ ಮೀನು ಕಲ್ಪೊಡು.
ಪದ್ರಡರೆ ಪಂತಿಜಾ
ಪದರಡರಕ್ಕೆ ಇತ್ತೆ ಕೊಡ್ತೇದಾನೆ.
ಇರೆ ಗೊತ್ತುಜ್ಜಾ ಬೊಡೆದಿಗ ಅಲ್ಪ ಇಲ್ಲ ಅಲ್ಲಿ ಕಜಿಪು ದಾಲೆಜ್ಜಿ ಕನಾವುಡು ಬಂದು. ಹಾ ಇಂಜ ಕಂದರ ಕಂದರ ಇಂಜ ಸಾರ್ ಕಂದರ ಎಂಜಿನ ಎಂಚ ಉನ್ಪುನ ಹೆಂಗ್ ಗೊತ್ತುಜ್ಜಿ
ನಿನ್ನ. ಎಂಕ್ ಪಾಡೆ ಉಂಟು ಉಪ್ಪು.
ಅಲ್ಲ ಎಂಕುಲು
ನೀವು ಮಲ್ಲ ಕಲ್ಪೆ ಕಲ್ಪೊಡ ಪ್ರಾಮಿಸ್ ಅಂದಿದೆ.
ಅಭಿ ಕೊರ್ಲಿ ಕಂದರ ಹೆಂಗೊತ್ತು ಜಾನ್ ಉನ್ಪುಜಿನಿ. ಅಬ್ಬಿ ಮೀನ್ ಸಾರ್ ಕಂಡ್ರೆ ಪೊಯ್ಯಿರು ಕಜಿಪಿಜ್ಜಿ ಎಂಚ ಉನ್ಪಿನಿ ನುಪ್ಪು ಮಲ್ದೇನ ಅಂಚ ಪೊಯ್ಯಿರು ಕಜಿಪ್ ಕನಾರೆ. ಈ ಬೇಲೆ ಎಕಡೆ ಮಲ್ದುಂಡ ಪೋರೆತ್ನ
ಏಕಾಡ ಎಂಕದಾನೆ ಗೊತ್ತು ನಿಜ ನುಪ್ಪು ಯಾನ್ ಗಂಜಿ ಮಲ್ದಾರ ನೀನು. ತರಕಾರಿ ಸಾರು ಗಂಜಿ ಮೀನು ಸಾರು ಇಜ್ಜ.
ಈರೆಂಗ ಈರೆಂಗ್ ಬೋಡೊಂದೆ ಈರೆಂಗ್ ಬೋಡೊಂದೆ ಸತ್ಯ ಈರೆಂಗುಂಡತ್ತ.
ತರಕಾರಿ
ಹಾ ಯಾನ್ ತಿಂಡ ಬಲ್ಲಿಂದ ಆತ ಅಭಿ ಮಲ್ಲ ಈರು ನಂಜಿ ತುಲೆ ತಿಂಡ ಬಲ್ಲಿ ತರಕಾರಿ ಸಾರು ಕಂತೀನಿ ಆತ ಏಪಲಂಚ ಅನ್ಪರೆ ಬಲ್ಲಿ ಗೊತ್ತಣ್ಣ.
ಪಾಡ್ದು ಬರುತ್ತೆ. ತರಕಾರಿ.
ಓಕೆ, ಯಾರು ಪಾಪ ಮೀನು ಸಾರಿ ಪತ್ತ ಇದ್ದೀರಿ ಹೆಂಗೆ ಗೊತ್ತಿಜ್ಜಾಂಡ್ ಆರ್ ಮೀನು ಸಾರು ಕಂದಿನ. ಯಾನು ತರಕಾರಿ ಸಾರ್ಲ ಒಂದು ಸುಕ್ಕಲ ಕಂದಿರ ನಿಂದು ಚೂರು ಬಾತಿರ್ನಿ ಅರೆ ತುನಗ ಅವು ಮೀನು ಸಾರು. ಓಕೆ ಬೈ.
ಎರಡು ಜನಕ್ಕೆ ಆಯ್ತು, ಫ್ಯಾನ್ ಬಂದ್ ಮಾಡ್ತದಕ್ಕೆ ಫ್ಯಾನ್ ಹಾಕ್ತಾರೆ.
ಅಂದಾಗನ ಇದು ಮೀನು ಸಾರಲ್ಲ, ಇದು ತರಕಾರಿ ಅಲ್ಲ. ನಿಮ್ಗೆ ಎಂತ ಬೇಕು?
ಇತ್ತೆ ದರ್ಶನ ಆಯ್ತು ನಿಕ್ಕು.
ಹಾ ದಾದೆ
ಇತ್ತೆ ದರ್ಶನ ಆಯ್ತು ತರಕಾರಿ ಸಾರು ಬಂದಾಗ.
ಹೆಂಗ್ ಬೆಚ್ಚಾಣ.
ತುಳುವರ್ಲಾಗಿ ತುಳುವರ್ ರೇಟ್ ಆಗುದು.
ಓಕೆ, ಗಂಡ ಗಂಡ ಆತನ ಮೂಜಿ ಯಾನಿತ್ತೆ ಚೂರು ಜೆತ್ತೆ ಪಂಡ ಚೂರು ತರೆ ಬೆನ ಅಂತುಂಡು. ಆಣೆ ಎಂಕ್ ಅಭ್ಯಾಸ ಆತುಂಡು ಮಧ್ಯಾಹ್ನ ಜೆತ್ತದು ಅಂಚಾದ್ ಜೆಪ್ಪಂದೆ ಅನಿವಾರ್ಯ ಜೆಪ್ಪುನ ಒಂಜಿ ಒಂಜಿ ಕಾಯಂ ಬೇಲೆ ಆದ್ ಪೋತುಂಡು ಮಧ್ಯಾಹ್ನ. ಓಕೆ, ನನ್ನ ಕಜಿಪ್ ಮಲ್ಪೊಡು. ದಾಯೆಗ್ ಯಾನ್ ಈತ್ ಬೇಗ ಕಜಿಪ್ ಮಲ್ಪುನು ಪಂಡ ಎಂಕಲೊಂಜಿ ಒಂಜಿ ಆಟಿಡ್ ಒಂಜಿ ಪ್ರೋಗ್ರಾಮ್ ಉಂಡು, ಐಕ್ ಎಂಕ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಆವೊಂದುಂಡು. ಅಂಚಾದ್ ಶನಿವಾರ ಐತಾರ ಇನಿ ಮಾತ್ರ ಕಲ್ಪಾರೆ ಪುರ್ಸೊತ್ತು. ನೆಕ್ಸ್ಟ್ ಶನಿವಾರ ಎಂಕ್ಲ ಫಂಕ್ಷನ್ ಉಂಡು, ಅಂಚಾದ್ ಕಲ್ಪರೆ ಆಪುಜಿ. ಶನಿವಾರ ಬಯ್ಯಗ್ ಇನಿ ಬಯ್ಯಗ್ಲ ಎಲ್ಲ ಸಂಡೆ ಎಲ್ಲೆಲ್ಲ ಒಂಜಿ ಕಲ್ಪೊಡು. ಬೊಕ್ಕ ಮಾತೆರ್ಲ ಬೇಲೆ ಪೋದಿಪ್ಪುವೆರ್, ಅಂಚಾದ್ ಕಷ್ಟ ಆಪುಂಡು ಪಂದ್ ಇನಿಲ ಎಲ್ಲೆಲ್ಲ ಕಲ್ಪೊಡು. ಬರ್ಸಲ ತೋಜಿಂಡ್. ಓಕೆ, ಯಾನ್ ಬೂತಾಯಿ ಮೀನು ಮಲ್ಲ ಮಲ್ಲ ಬೂತಾಯಿ ಉಂಡು. ಕಪ್ಪರೊಟ್ಟಿಗ್ಲ ಅರಿ ಪಾಡ್ದೆ. ಯಾನ್ ಕಪ್ಪರೊಟ್ಟಿ ಯಾನ್ ಬೊಕ್ಕ ಬತ್ತದ ಮಲ್ಪುವೆ, ಇತ್ತೆ ಮಲ್ಪುಜಿ. ಡ್ಯಾನ್ಸ್ ಪೂರ ಪ್ರಾಕ್ಟೀಸ್ ಆದ್ ಬೊಕ್ಕ ಕಡೆದ್ ಮಲ್ಪುನು. ಆಂಡ ಇತ್ತೆ ಕಜಿಪನ್ ಮಲ್ತ್ ದೀದ್ ಪೋಡು, ಬೊಕ್ಕ ಬತ್ತದ ಅವಸರ ಅವಸರ ಗಾಪುಜಿ. ಅಂಚಾದ್ ಬೂತಾಯಿ ಇನಿ ಮಲ್ಪುನು ಯಾನ್. ಎಟ್ಟಿಲ್ನ ಮನಂಗಂದೇರ್ ಮನಂಗ ಅಂದ್ ಹ್ಮ್ ಅದಿಪ್ಪೊಡು. ಎಟ್ಟಿಲ ಮನಂಗಲ ಕಟ್ಟುದು ಡೀ ಫ್ರಿಜ್ ದೀಯೆ ಎಲ್ಲೆಗ್ ಆಪುನೊಂದು. ಒಂಜೇ ದಿನ ಮಾತ ಮೀನ್ ಖಾಲಿ ಮಲ್ಪುನ ಬೊಡ್ಚಿ, ಎಲ್ಲೆ ಮಲ್ಪುಗ ಪಂದ್. ಇತ್ತೆನ್ ಬೂತಾಯಿ ಗಸಿ ಮಲ್ತೊಂದುಲ್ಲೆ. ಬೂತಾಯಿ ಗಸಿದ ಯಾನ್ ವೀಡಿಯೋ ಬೂತಾಯಿ ಗಸಿ ಯಾನ್ ಎಂಚ ಮಲ್ತೆ ಯಾನ್ ಐನ್ ಸಪ್ರೇಟ್ ವೀಡಿಯೋ ಮಲ್ತ್ ಪಾಡುವೆ. ಪ್ಲೀಸ್ ಮಾತೆರ್ಲ ಎನ್ನ ರೆಸಿಪಿ ತೂದು ನಿಕುಲು ಮಲ್ತದು ಟ್ರೈ ಮಲ್ತದು ಬರೋಣ ಎಂಚ ಆತುಂಡು ಪಂದ್. ಅಂಚ ಈ ವ್ಲಾಗ್ ಶೇರ್ ಮಂತಿ ಬೊಟ್ಟಿಗೆ ಯಾನ್ ಬೂತಾಯಿದ ಗಸಿದ ರೆಸಿಪಿ ನಾನು ಶೇರ್ ಮಲ್ಪುವೆ. ಈ ವ್ಲಾಗ್ ಯಾನ್ ಶೇರ್ ಮಲ್ಪುಜಿ ದಾಯೆ ಪಂಡ ವೀಡಿಯೋ ಲಾಂಗ್ ಆಪುಂಡು, ಐಕೋಸ್ಕರ ಯಾನ್ ಕಜ್ಪಾದ ತಿಕ್ಕುವೆ ನಿಕ್ಲೆಗ್. ಕಜಿಪು ಮಸ್ತ್ ಲಾಯ್ಕ್ ಆತುಂಡು, ಖಂಡಿತ ನಿಕುಲು ಟ್ರೈ ಮಲ್ಪುಲೆ. ಬೊಕ ಎಂಕುಲು ಮೀದ್ ಫ್ರೆಶ್ ಅಪ್ ಆದ್ ಪೂರ ಎಂಕುಲು ಅತ್ತಿಗೆ ನಡೆ ಪೋಯ. ಹಬ್ಬಿ ಎಂಕ್ಲೆನ ಅರ್ಧ ಸಾದಿಡ್ ಬುಡಿಯೆರ್. ಫೈನಲ್ ಎಂಕ್ಲೆನ ಸಾದಿ ಬರಿಟ್ ಕಂತ್ ಬುಡಿಯೆರ್. ನನ ಪೋಪಿನಿ. ಗಂಟೆ ಆಯ್ತಂಡು ಐದು ಇಪ್ಪತ್ತಾಂಡ್.
ಹಾಯ್ ಮಿಂಟುಲಿ. ಅಂದ ಅಂದ ಯಾನೆಗಡ ಫೋನ್ ಮಲ್ಪುನ ಅಕ್ಕ ಮಲ್ಲೆ ಜಿಂದಾಂಡ್. ನಿಕುಲ್ ಚಾ ಪರಿಯರ್ ಅಂದಕೇಂದ ನಿಕುಲ ಚಾ ಪರ್ತ ಆತುಂಡ ಎಂಗುಲ್ ಪರ್ತ ಅಂದ್ ಮನ್ಪಿನಿ ಸುಳ್ಳು ಅಂದ. ಮಿಂಟುಲಿ ಹಾಯ್. ಕರ ಚಂಗಲಿ ಇಂಗನ ಚಂಗಲಿ ಇಂಗನ ಚಿಕ್ಕ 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 ಚಿಂಗನಿ ರೀಚ ಅತ್ತಿಗೆ ನಾವು ಚಾದಿ ಪೇರಿಗೆ ಚಾ ಬರ್ರೆ ಇವತ್ತಿನ ಎಂಗುಲು ಇದು ಬೇಗ ಐದುವರೆ ಎಂಟು ಗಂಟೆ ಆಗ್ಲೇ ಫಂತರ ಅಶಕ ಬಂಡಾರ. ಓಕೆ, ಹಾಂ. ಚಾಪುರ ಪರ್ತ್ ಪೂರ ಬತ್ತೇರು ಚಿಕ್ಕಮ್ಮಲ ಉಲ್ಲೇರು ಡ್ಯಾನ್ಸ್ ಮಲ್ತ ಎಂಕುಲು. ಮಂಡಳಿದ ಫಂಕ್ಷನ್ ಆಂಡ ಮಸ್ತ್ ಖುಷಿ ಆಪುಂಡು. ಅವೇ ಇಂಚನೆ ಡ್ಯಾನ್ಸ್ ಬೊಕ್ಕ ದಾಲ ಸಿಂಗಿಂಗ್ ಪೂರ ಕಾಂಪಿಟೇಷನ್ ಇಪ್ಪುಂಡು. ಬೊಕ್ಕ ಮಾತೆರ್ಲ ಒಟ್ಟಿಗೆ ಸೇರ್ದ್ ಒಂಜಿ ಪ್ರೋಗ್ರಾಮ್ ಮಲ್ಪುನಗ ನಮಕ್ ಮಸ್ತ್ ಖುಷಿ ಆಪುಂಡು. ಅಂಚಾದ್ ಈ ಎಪ್ಪಟಾಂಡ್ಲ ಎಂಕುಲೊಂಜಿ ಮಾತ ಒಟ್ಟಿಗೆ ಸೇರುವ, ಅಂಚಾದ್ ಅವೊಂಜಿ ಖುಷಿ. ಓಕೆ, ಡ್ಯಾನ್ಸ್ ಪೂರ ಕಲ್ತದಾಂಡ್ ಐತೆ ಕುಲೊಂದ ಹಬ್ಬಿತ್ತೆ ಸೆಲೂನ್ ಬೋತಿರ್ಗೆ ಅಂಚ ಅದು ಚೂರು ಲೇಟ್ ಆಪುಂಡು. ಅವ್ನು ಎನ್ಮ ಅಂಟೆ ಹಾಕೊಂಡು ಬನ್ನಾಗ ಯಾನ್ ಕಪ್ಪ ರೊಟ್ಟಿಗೆ ಅರಿವಾಡ್ದೆ ನಾನು ಪೋದು ಕಡೆಗೆ ಏಪ ಮಲ್ಪುನೊಂದೇ ಮಂಡೆ ಚಾತಂಡು ತೂಕ ಏನ ಅಲ್ಪುನ. ಎಂಕುಲು ಇಲ್ಲಾಗ ರೀಚ್ ಆಯ್ ಐತೆ ಬತ್ತಿನ ಹತ್ರ ಪಂಡ ಲೇಟ್ ಅಂಡ್ ಸುಮಾರು ದಾಯೆ ಪಂಡ ಎನ್ಮ ಅಂಟೆ ಅಂಡ್ ಮುಲ್ಪ ಎಲ್ಲೆದ ಆಟಿದ ಒಂದು ಮಲ್ಪರೆತ್ತನತ್ತೆ ಮೆತ್ತೆ ಗಂಜಿ ಪೂರ ಐಕ್ ಮೆಂತೆ ಒಂಚೂರು ಡಸ್ಟ್ ಬತ್ತಿತ್ತು ನಂಜ ಅಂದ ಪೊಸ ತೆಗೆತೊಂಡೆ ಬೊಕ ಓಮ ಒಂತೆ ಖಾಲಿ ಆದಿತ್ತು. ಅಂಚಾದ್ ಪೊಸ್ ಪಂಡ ಐನ್ ಗೆತೊಂಡ್ರೆ ಪುನಃ ಅನ್ನಾಗ ಒಂಜೊಂಜಿ ಒಂಜೊಂಜಿ ಪಂಡುದು ಪೂರ ಗೆತೊಂಡ. ಅಂಚಾದ್ ಮಸ್ತ್ ಲೇಟ್ ಆಂಡ್. ಓಕೆ, ನಾನು ನನ್ನ ಅರಿ ಕಡೆಯವರು ನೆಕ್ ಒಂದು ಪಾಡ್ದಿತ್ತೆ ಕಪ್ಪ ರೊಟ್ಟಿಗೆ ಅರಿ ಕಡೆಯಾರುಂಡು. ಓಕೆ, ನಾನು ಕಡೆದು ಪೂರ ತಿಕ್ಕುವೆ. ಸತ್ಯ ಪನೊಂಡುಂಡ ಯಾನ್ ಅರಿ ಮಿನಿ ಪಾಡ್ಜಿಂಡ ಖಂಡಿತ ಮಲ್ದಾಯ ಆತು ಸುಸ್ತಾತುಂಡು. ಅರಿ ಪಾಡ್ದಿನೆಟ್ ಎಂಕ್ ಫ್ರಿಜ್ ದೀವೊಲಿ, ಬಟ್ ಬೊರ್ಚಿ ಪಪ್ಪ ಹಬ್ಬಿಗೆ ಇಷ್ಟ ಪಂದ್ ಯಾನ್ ಎಂಕ್ ಏತ್ ಬಚ್ಚಿಂಡಲ ಯಾನ್ ಮಲ್ತೊಂದುಲ್ಲೆ. ಮಸ್ತ್ ಸುಸ್ತಾತುಂಡು, ಮಸ್ತ್ ಪಂಡ ಮಸ್ತ್. ಎಂಕ್ ಒರ ಏಪೊರ ಪಜೆಗ್ ಬುದ್ಧಿಜಿಂದ ಆತುಂಡು, ಆತ್ ಬಚ್ಚಿದ್ ಪೋತುಂಡು. ಅಂಚ ಇತ್ತೆ ರಪ ರಪ ಕಪ್ಪ ರೊಟ್ಟಿ ಮಲ್ತೊಂದುಲ್ಲೆ. ರಡ್ಡ್ ರಡ್ಡ್ ಇತ್ತಂಡ ಯಾವ ಪಂದ್ ಯಾನ್ ಒಂಜೆ ತಿನ್ಪಿನಿ. ಎಂಕ್ ಪಂಡ ನುಪ್ಪೆ ಏಪಲ ಬಲ ಆಪಿನಿ ಮಸ್ತ್. ನೈಟ್ ಪೂರ ಯಾನ್ ತಿಂಡಿ ಪೂರ ಆತ್ ಎಂಕ್ ಇಷ್ಟ ಮಲ್ಪುಜಿ ಯಾನ್ ಜಾಸ್ತಿ. ವನಸೆ ಎಂಕ್ ಒಂತೆ ಬಲ ತೋಜುಂಡು. ಬೊಕ ಎನ್ನ ಮಗಕ್ ತಿಂಡಿ ಬೋಡು, ಎನ್ನ ಹಬ್ಬಿಗ್ಲ ಒರೊರ ಅರೆಗ್ ಇಷ್ಟ ತಿಂಡಿ ಪೂರ. ಅಂಚಾದ್ ಯಾನ್ ಈ ಕಪ್ಪ ರೊಟ್ಟಿ ಮಲ್ತಿನಿ. ಹಬ್ಬಿ ಮೀಯರೆ ಪೋತೆರ್. ಮೀದ್ ದೀಪ ದೀದಾಂಡ ರಪ ರಪ ಒಣಸ್ ಮಲ್ತ್ ಜೆಪ್ಪುನು. ಫುಲ್ ಸುಸ್ತಾತುಂಡು. ಪಿರ ಎಲ್ಲ ಕಾಂಡೆ ಬೇಗ ಲಕ್ಕೊಡು, ಆಟಿದ ಅಮಾವಾಸ್ಯೆ. ಇಲ್ಲ್ ಪೂರ ಕ್ಲೀನ್ ಮಲ್ಪಂದೆ ಎಂಕ್ ಸಮ ಆಪುಜಿ ಐಕೋಸ್ಕರ. ಯಾನ್ ಮೂಜಿ ಪ್ಲೇಟೆಡ್ ಪಾಡ್ದಿತ್ತೆ, ಮೆರೆಗ್ ಮೂಜಿ ಪಾಡ್ದಿತ್ತೆ, ಬೊಕ್ಕ ಬಾಲೆಗ್ ಒಂಜಿ, ಎಂಕೊಂಜಿ. ದಾಯೆ ಪಂಡ ಎಂಕ್ ನುಪ್ಪೆ ಬಲ ಆಪುಂಡು ರಾತ್ರೆ ಉನಿಯರೆ. ಅಂಚಾದ್ ಯಾನ್ ಜಾಸ್ತಿ ತಿಂಡಿ ತಿನ್ಪುಜಿ. ತುಲೆ ಕಪರೊಟ್ಟಿ ಏತ್ ಸಾಫ್ಟ್ ಆತುಂಡು ತುಲೆ, ನಿಕ್ಲೆ ಗೊತ್ತಾವು. ಒಟ್ಟೊಟ್ಟಲ ಬುಡ್ದುಂಡು, ಆತ್ ಸಾಫ್ಟ್ ಆತುಂಡು. ಹಾಂ, ಗೊತ್ತಾವು. ಓಕೆ, ಒಂಜಿ ಟೇಸ್ಟ್ ಮಲ್ತ್ ಪನ್ಕ. ಬೂತಾಯ್ದ ಗಸಿ ತೊಟ್ಟುಗು ಕಪ್ಪ ರೊಟ್ಟಿ ಸಾಲಿಡ್ ಕಾಂಬಿನೇಷನ್. ಎನ್ನ ಹಸ್ಬೆಂಡ್ ಏಪಲ ಪನ್ಪೆರ್, ಈ ನೀರು ದೋಸೆ ಮಲ್ಪುನೇಕ್ ಕಬರೊಟ್ಟಿ ಮಲ್ಪು ಬೂತಾಯ್ದ ಗಸಿಕ್. ಎಂಕ್ ಮಾತ್ರ ಮುಲ್ ಫುಲ್ ಸಾರು ಪಾಂಡನೆ ಇಷ್ಟ ಆಪಿನ, ದಾಯೆ ಪಂಡ ಒಯ್ತುಂಡು ಸಾರು ಅಂಚ. ಟೇಸ್ಟ್ ಮಲ್ತ್ ಪನ್ಪೇನ. ಮೀನು ಅದು ಕಜಿಪು ಎಡ್ಡೆ ಅವಡು, ಕಪರೊಟ್ಟಿ ಎಂಚನೇ ಇಪ್ಪಡು, ಕಜಿಪು ಎಡ್ಡೆ ಅವಡು, ಅವಣ ಮಾತ್ರ ಲಾಯ್ಕ್ ಆಪಿನಿ ತಿಂದ್ರೆ. ಕಜಿಪು ಮಸ್ತ್ ಲಾಯ್ಕ್ ಆತುಂಡು. ಆಂಡ ಮೀನು ಮಾತ್ರ ಫ್ರೆಶ್ ಇಪ್ಪೊಡು. ಮೀನು ಫ್ರೆಶ್ ಇಜ್ಜಿಂಡ ನಮ್ಮ ಏತ್ ಲಾಯ್ಕ್ ಸಾಮಾನ್ ಜತ್ತುಂಡಲ ಕಜಿಪಂತ ಎಡ್ಡೆ ಆಪುಜಿ, ಗೊತ್ತುಂಡು ನಿಕ್ಲೆಗ್ ಮಾತ್ರೆಗ್ಲ. ಅಂಚಾದ್ ಎಂಕ್ಲ ಮೀನು ಎಡ್ಡೆ ಆತನ, ಅಂಚ ಕಜಿಪುಲ ಎಡ್ಡೆ ಆತನ. ತೆತ್ತಿ ಹ್ಞೂ ಕಪರೊಟ್ಟಿಲ ಅದೇ ಸ್ಮೂತ್ ಆತನ ತುಲೆ. ಓಕೆ, ಇನ್ನಿತ್ತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ. ಎಲ್ಲ ಆಟಿದ ಅಮಾವಾಸ್ಯೆ ಎಂಜಿನ ಬುರಾಡ ಖಂಡಿತ ಶೇರ್ ಮಲ್ಪೆ. ಅಂಚಾದ್ ಓಕೆ, ಬಾಯ್ ಮಾತೆರೆಗ್ಲ.